ಬೀದಿನಲ್ಲೂ ಕೂಡ ಪ್ರಚಾರ ಮಾಡೋಣ, ಮನೆ ಮನೆಗೂ ಹ್ಯಾಂಡ್ಬಿಲ್ ತಲುಪ್ಸೋಣ. ನೀವೆಲ್ಲ ಮುಖಂಡರು ಕೂಡ ಇವತ್ತು ಈ ಮೀಟಿಂಗ್ ಆದ್ಮೇಲೆ ಸಾಯಂಕಾಲ ಹ್ಯಾಂಡ್ಬಿಲ್ ಬಂದೈತೆ, ಮನೆ ಮನೆಗೆ ಹೋಗಿ ಮತಯಾಚನೆ ಮಾಡ್ತಕ್ಕಂಥ ಕೆಲಸ ಮಾಡಿ. ಪ್ರಾಮಾಣಿಕವಾಗಿ ನಾವು ಮಾಡಿರ್ತಕ್ಕಂಥ ಕೆಲಸ ಇವತ್ತು ಶಾಶ್ವತವಾಗಿ ವೇಮಗಲ್ಲಲ್ಲಿ ಸಿಮೆಂಟ್ ರೋಡ್ಗಳು ಪೂರ್ತಿ, ಕುಡಿಯೋ ನೀರು ಪೂರ್ತಿ, ಈಗ ಆಗಿರ್ತಕ್ಕಂಥ ಅಭಿವೃದ್ಧಿ ಪೂರ್ತಿ ನಾವು ಮಾಡಿರ್ತಕ್ಕಂಥ ಕೆಲಸ. ನೀವು ಎದೆ ಮುಟ್ಕೊಂಡು ಹೇಳ್ಬೇಕು ಎಲ್ಲ ಮತದಾರರಿಗೆ. ಯಾವ MLA ಈಗ ಆಗಿರೋ MLA Srinivas ಗೌಡ್ರು ಯಾರೂ ಮಾಡಿಲ್ಲ, ವರ್ತೂರ್ ಪ್ರಕಾಶ್ ಮಾಡಿರೋದೇ ಕೆಲಸಗಳು ಅಂತ ಹೇಳ್ಬೇಕು. ಮುಂದಕ್ಕೆ ನಾವು ಮಾಡ್ಕೊಡ್ತೀವಿ, ಪಟ್ಟಣ ಪಂಚಾಯತಿ ನಮ್ಮ ವಶಕ್ಕೆ ಬಂದಿದೆ ಅಂತ ಹೇಳ್ತಾ ನಮ್ಮ MP ಸಾಹೇಬರಿಗೆ ಮಾತು ಕೊಡ್ತಾ ಇದ್ದೀನಿ. 15 ಸೀಟ್ ಮೇಲೆ, 15 ಒಳಗೆ ದಾಟಲ್ಲ.
17 17 ಬರ್ತದಣ್ಣ.
ಹಂಗಾಗಿ
17 ಹೇಳೋದು ಹೇಳ್ಬೇಕು.
ಹಂಗಾಗಿ ಎಲ್ಲ ನಮ್ಮ ಮುಖಂಡರುಗಳು ಹರೀಶ್ ಪಾಪ ಪುಸ್ತಕ ಹೋಗೋನೆ, ಈ ವರ್ತೂರ್ ಪ್ರಕಾಶ್ ಬೆಲ್ಟು ಅಣ್ಣನೇನು ಮಾಡೋಕ್ಕಾಗಲ್ಲ, ಈಗ ನಿಮ್ಮ ಅಣ್ಣ ಏನು ಮಾಡೋಕ್ಕಾಗಲ್ಲ. ಯಾವ ಇವಾಗಿಂದ ಅಲ್ಲ, 20 ವರ್ಷದಿಂದ ವೇಮಗಲ್ಲು ನಮ್ಗೆ ಒಂಥರ ಮನೆ ಇದ್ದಂಗೆ.
ತವ್ರ ಮನೆ ಇದ್ದಂಗೆ.
ಮೇಜರ್ ಆಗಿ ಪಂಡಿತ್ ಸಮಾಜ ನಮ್ಮ ಜೊತೆನಾಗ ಇದ್ದಿದ್ದು. ಇವಾಗ ನಮ್ಮ ಮಂಜು ಬಂದವ್ನೆ, ಸೂಪರ್ ಮಂಜು ಬಂದವ್ನೆ, ಒಕ್ಕಲಿಗರು ನಮ್ಮ ಜೊತೆ ಕೈ ಜೋಡ್ಸವ್ರೆ. ರ್ಯಾಂಕ್ ಹೊಡೆಯೇ ಹೊಡಿತೀವಿ, ರ್ಯಾಂಕ್ ಹೊಡೆಯೇ ಹೊಡಿತೀವಿ. ನಾವು ಸಂಕಲ್ಪ ಕಲ್ತೀವಿ. ಇಲ್ಲಿ ಗೌಡ್ರು ಇರಲಿಲ್ಲ ಅವತ್ತು ನಮ್ಮ ಜೊತೆನಾಗ. ಇವತ್ತು 100ಕ್ಕೆ 100 ನಮ್ಮ ಜೊತೆ ಗೌಡ್ರು ಸಪೋರ್ಟ್ ಕೊಟ್ಟವ್ರೆ. CMR Srinivas ನಮ್ಮ MP ಮಕ ನೋಡಿ. ಹಂಗಾಗಿ ಇವತ್ತು ನಾವು ಏನೋ ಒಂದ್ ಸ್ವಲ್ಪ ಓಟ್ ನಮ್ಗೆ ಹೋಗೋದು ಕಮ್ಮಿ ಹೋಗೋದು, ಆ ಓಟ್ ಕೂಡ ಬೈಕಪ್ ಇದ್ದಾಗೂ ಓಟ್ ಸ್ವಲ್ಪ ಗೊತ್ತಾಗಿಲ್ಲ ಅಂತ JDS ಹೋಗ್ಬಿಡೋದು ಓಟ್. ಇವಾಗ ನಾವು ಅವರೆಲ್ಲ ಒಂದಾಗಿರೋದ್ರಿಂದ 100ಕ್ಕೆ 100 ನಾವು ಗೋಲ್ ಹೊಡಿತೀವಿ. ಆದ್ರೆ ಹಂಗನ್ಬಿಟ್ಟು ನಾವು ನಿದ್ದೆ ಮಾಡಂಗಿಲ್ಲ, ಎಲ್ಲರೂ ಸೇರ್ಕೊಂಡು ಓಡಾಡ್ಬೇಕು. ಮಂಜಣ್ಣ B2 ಮತ್ತೆ ನಮ್ಮ ಮುನ್ರಾಜ್ ನೆಂಟಿ ಆ ಎಮ್ಗೆ ಎಲ್ಲರೂ ಓಡಾಡ್ಬೇಕು. ಸ್ವಲ್ಪ ವೀಕ್ ತರ ಕಾಣಿಸ್ತಾ ಇರ್ತಾರೆ ಎಲ್ಲರೂ. ಇವಾಗ ಅಲ್ಲಿ ಬಿಡ್ಬೇಕು. ಸಿ ಬ್ಲಾಕ್ ಕ್ಲಿಯರ್ ಆಗ್ತಾ ಐತೆ, ಇದು ಡಿಕ್ಲೇರ್ ನಾಗೇಶ್ ಅದು ಡಿಕ್ಲೇರ್. ನೀವು ನಾಗರಾಜು ಮುನ್ರಾಜು ಅವ್ರದ್ದು ಯಾವುದು B2 ನೋಡ್ರೆ ಯಜಮಾನ್ರೆ, ಇಬ್ರು ಪಕ್ಕದಾಗಿದ್ದೀರ, ಹತ್ ಕಡೆ ಓಡಾಡ್ಬೇಕು ಜಾಸ್ತಿ.
ಬೀಟು.